ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My channel ಭಾಗ್ಯ. ನಮ್ಮ ಊರಿಗೆ ಕುರುಬನಕಟ್ಟೆ ಕಂಡಾಯ ಹಾಗೂ ಮಾರಮ್ಮ ದೇವರು ಬಂದಿದ್ದವು. ಹೂವಂಬಾಳೆ ಮಾಡ್ತಾರೆ. ಹಾಗೆ ನೀವು ಕೂಡ ಎಲ್ಲರೂ ನೋಡಿ.
ಕಂಡಾಯ ಹೂವು ಹೊಂಬಾಳೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಚೆನ್ನಾಗಿ ಕಾಣಿಸ್ತದಲ್ವ?
ವಿಡಿಯೋ ಮಾಡಕ್ಕೆ ಯಾರೂ ಇಲ್ಲ.
ನಿಂಗೆ ಗೊತ್ತಿಲ್ವಲ್ಲ.
ನಿಂಗೆ ಗೊತ್ತಿಲ್ವಲ್ಲ.
ಫ್ರೆಂಡ್ಸ್, ಇವಾಗ ಕುರುಬನಕಟ್ಟೆ ಕಂಡಾಯ ಹಾಗೂ ಮಾರಮ್ಮನ ಹೂವಂಬಾಳೆ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹಾಗೇ ನಾವು ಮರಿ ಬಿಟ್ಟಿದ್ವಿ ಹರಕೆ ಅಂತ. ಹರಕೆ ಮರಿಗೆ ತೀರ್ಥ ಹಾಕಿಸ್ಕೊಬರೋಕ್ಕೆ ಮಾವ ಹೋಗಿದ್ದಾರೆ. ತೀರ್ಥ ಹಾಕಿಸ್ಕೊಂಡು ಬಂದ ತಕ್ಷಣ ಕಟ್ ಮಾಡಿ ಬೆಳಗ್ಗೆ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಮಟನ್ನೆಲ್ಲ ಅಡುಗೆ ರೆಡಿ ಮಾಡ್ಕೊಂಡು ಮಟನ್ನು ದೇವ್ರ ಹೆಡೆ ಕೊಡಬೇಕು ಬೆಳಗ್ಗೆಗೆ. ಬೆಳಗ್ಗೆ ಕಂಡಾಯ ಕೊಡಿಸ್ತೀವಿ, ಹಾಗೆ ಪೂಜೆ ಇರುತ್ತೆ. ಆ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.